ಬೀಜಕ್ಕೆ ನೀವು ರಾಗಿನಾದ್ರೂ ತಗೊಳ್ಳಿ, ಜೋಳನಾದ್ರೂ ತಗೊಳ್ಳಿ, ತೊಗರಿನಾದ್ರೂ ತಗೊಳ್ಳಿ, ಶೇಂಗಾದಲ್ಲಿ ಸ್ವಲ್ಪ ನೋಡ್ಕೊಂಡು ಮಾಡಿ, ಸಿಪ್ಪೆ ಬೇಗ ಸುಳಿಯುತ್ತೆ, ನೋಡ್ಕೊಂಡು ಮಾಡಿ ಅಷ್ಟೇ ನಾನು, ಆಯ್ತಾ?
ಮಾಡ್ತಾ ಇದೆಯಾ ವಿಡಿಯೋ?
1 kg ಬೀಜಕ್ಕೆ 10 ಗ್ರಾಮು, 10 ಗ್ರಾಮು ದ್ವಿದಳ ಧಾನ್ಯಗಳಿಗಾದ್ರೆ ರೈಸೋಬಿಯಂ, ಆಯ್ತಾ? 10 ಗ್ರಾಮು PSB, PSB, PSB ಅಂತ ಬರ್ಕೊಳ್ಳಿ. ನಿಮ್ಗೆ ಗೂಗಲ್ ಮಾಡಿದ್ರೆ ಅದ್ರದ್ದು ಫುಲ್ ಫಾರ್ಮ್ ಸಿಗುತ್ತೆ. PSB, ರಂಜಕ ಕರಗಿಸುವ ಬ್ಯಾಕ್ಟೀರಿಯಾ, PSB, ಆಯ್ತಾ? 4 ಗ್ರಾಮು ಟ್ರೈಕೋಡರ್ಮ, ಆಯ್ತಾ? 4 ಗ್ರಾಮು ಟ್ರೈಕೋಡರ್ಮ, 4 ಗ್ರಾಮು ಸೂಡೋಮೋನಸ್ ಹಾಕಿ ನಾನು ಇವಾಗ ಮಾಡಿದ್ನಲ್ಲ ಆ ಥರ ಮಾಡಿ. ಸೊ ಸ್ವಲ್ಪ ಜೀವಾಮೃತ ಮಾಡ್ಕೊಂಡ್ರೆ ಜೀವಾಮೃತ ಮಾಡ್ಕೊಳ್ಳಿ, ಇಲ್ಲ ಬೀಜಾಮೃತ ಅಂತಾನೆ ಇನ್ನೊಂದು ಕಾನ್ಸೆಪ್ಟ್ ಇದೆ, ಅದಕ್ಕೆ ಸ್ವಲ್ಪ ಸುಣ್ಣ ಹಾಕ್ತೀವಿ, ಆಯ್ತಾ? ಅದನ್ನು ಕೂಡ ನೀವು ಹಾಕಬಹುದು ಮಾಡಿಕೊಂಡು. ಅಥವಾ ಏನೂ ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಬೀಜ ಬಿತ್ತನೆ ಮಾಡಿ, ಅಷ್ಟೇ, ಮುಗೀತಾ?
ಮೇಡಮ್, ಈಗ
ಇಲ್ಲ ಪಕ್ಷಿಗಳ ಕಾಟ ತುಂಬ ಜಾಸ್ತಿ ಇದೆ ಅಂತಂದರೆ ಆಲ್ರೆಡಿ ಬೀಜಗಳನ್ನ ತೊಗೊಂಡು ಬಂದಿರೋದ್ರಿಂದ ಯಾವುದಾದ್ರೂ ಕೀಟನಾಶಕದಿಂದ ಮತ್ತೆ 1 kg ಬೀಜಕ್ಕೆ ಅದನ್ನು ಬರ್ಕೊಳ್ಳಿ. 1 kg ಬೀಜಕ್ಕೆ 2 ml, 2 ml, 2 ml. ಇವಾಗ ಒಂದು 10 kg ಬೀಜ ಹಾಕೊಂಡಿದ್ದೀರಾ ಅಂದರೆ 20 ml ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಬಿತ್ತನೆ ಮಾಡೋದು. ಯಾವುದು ಕೆಮಿಕಲ್ ಹೇಳ್ತಿದ್ದೀನಿ ನಾನು. ಕೆಮಿಕಲ್ ಯಾವುದಾದ್ರೂ ಹಾಕಿ. ಕೆಮಿಕಲ್ ಬಂದು ಕ್ಲೋರೋಪೈರಿಪೋಸ್ ಸಿಗುತ್ತೆ, ಕ್ಲೋರೋಪೈರಿಪೋಸು 30 EC ಸಿಗುತ್ತೆ, ಅದಾದರೂ ಹಾಕೊಳ್ಳಿ. ಬೀಜೋತ್ಪಾದನೆಗೆ ಹೇಳ್ತಿರೋದು, ಬೇರೆದಕ್ಕೆಲ್ಲ ಬೀಜೋತ್ಪಾದನೆಗೆ ಹೇಳ್ತಾರೆ. Chlorpyrifos is the best chemical, use ಮಾಡಿ.
20 ಸಿಗುತ್ತೆ, 30 ಸಿಗುತ್ತೆ.
30 EC ಸಿಗುತ್ತೆ, 30 EC ಹಾಕಿ. 50 EC ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, 30 EC is okay, ಆಯ್ತಾ?
ಮೇಡಮ್, ಒಂದು ಸೆಕೆಂಡ್ ರಿಪೀಟ್ ಮೇಡಮ್, ವಿಡಿಯೋ ಮಾಡ್ತೀವಿ.
ಇಲ್ಲಾಗಿದೆ ವಿಡಿಯೋ.
ವಿಡಿಯೋ ಅಲ್ಲಿ ಮಾಡ್ಯಾರ ಸರ್.
ಅದಕ್ಕೆ ಮಾಡಿರುವಂತೆ ಬನ್ನಿ.
ಹಾಂ.
ಅಲ್ಲಿ ಹೊಡ್ಕೊಳ್ಳಿ.